ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Champions Trophy 2025 ಫೆಬ್ರವರಿಯಲ್ಲಿ ನಡೀತಾ ಇದೆ. ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ಪ್ಲೇಯಿಂಗ್ 11 ಕೂಡ ಘೋಷಣೆ ಆಗಿದೆ. ನಮ್ಮ team India squad ಯಾವ ಥರ ಇರಲಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಹೊಸ ಸ್ಕ್ವಾಡ್ ಯಾವ ಥರ ಇದೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಪ್ರಾಬಬಲ್ 11 ಈ ಥರ ಇದೆ. ಇನ್ನು ಮೊದಲಿಗೆ ಶುಭ್ಮನ್ ಗಿಲ್ ಮತ್ತು Rohit sharma ಇದ್ದರೆ, ಇದರ ಕ್ಯಾಪ್ಟನ್ ನಮ್ಮ ತಂಡಕ್ಕೆ Rohit sharma. ನಂಬರ್ 3ಯಲ್ಲಿ ವಿರಾಟ್ ಕೊಹ್ಲಿ ಇದ್ದರೆ, number 4 KL Rahul, number 5 wicket keeper ಆಗಿ ರಿಷಬ್ ಪಂತ್ ಇರಲಿದ್ದಾರೆ. ನಂಬರ್ 6ಅಲ್ಲಿ ಎಂದಿನಂತೆ ಹಾರ್ದಿಕ್ ಪಾಂಡ್ಯ ಇದ್ದರೆ, number 7 riyan Parag, number 8 Axar Patel, number 9 Kuldeep Yadav, number 10 Mohammed Siraj, number 11ರಲ್ಲಿ ಬುಮ್ರಾ ಇರಲಿದ್ದಾರೆ. ನಮ್ಮ ತಂಡಕ್ಕೆ ಹೊಸ ಎಂಟ್ರಿ riyan parag ಇರಲಿದ್ದಾರೆ. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾದ ಚಾಂಪಿಯನ್ಸ್ ಟ್ರೋಫಿಯ ಪ್ರಾಬಬಲ್ ಪ್ಲೇಯಿಂಗ್ 11 ಆಗಿದೆ. ಬಟ್ ಹೊಸ ಆಟಗಾರ riyan parag ಬಂದಿದ್ದು ಖುಷಿಯಾಯಿತು. ಬಟ್ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಇದೇ ರೀತಿಯಾಗಿ ನಿಮ್ಮ ಪ್ರಕಾರ team India squad ಚಾಂಪಿಯನ್ಸ್ ಟ್ರೋಫಿಗೆ ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.